ಕರುನಾಡ ಯುವ ಕಣ್ಮಣಿ, ಯುವಜನರ ಆಶಾಕಿರಣ ಮತ್ತು ಕರ್ನಾಟಕ ಪ್ರದೇಶ ಯುವ ಜನತಾದಳ ರಾಜ್ಯಾಧ್ಯಕ್ಷರಾಗಿರುವ ಶ್ರೀ ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಜನ್ಮದಿನದ ಹಾರ್ದಿಕ ಶುಭಾಶಯಗಳು. ಶುಭ ಕೋರುವವರು ಶ್ರೀ ಟಿಎನ್ ಜವರಾಯಿಗೌಡರು, ವಿಧಾನ ಪರಿಷತ್ ಸದಸ್ಯರು ಹಾಗೂ ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಜೆಡಿಎಸ್ ಪಕ್ಷದ ಎಲ್ಲಾ ಕಾರ್ಯಕರ್ತರು, ಮುಖಂಡರು.
ನರೇಗಾ ಮರುನಾಮಕರಣದ ವಿರುದ್ಧ ಗೆಹ್ಲೋಟ್ ಕೆಂಡವನ್ನ ಕಾರಿದ್ದಾರೆ. ಕೇವಲ 1 ನಿಮಿಷ 11 ಸೆಕೆಂಡ್ಗಷ್ಟೇ ರಾಜ್ಯಪಾಲರು ಓದ್ ಮುಗಿಸಿದ್ದಾರೆ. ರಾಜ್ಯಪಾಲರು ಮೊದಲ 2 ಸಾಲುಗಳನ್ನಷ್ಟೇ ಓದಿ ಮುಗಿಸಿದ್ದಾರೆ. ಗೆಹ್ಲೋಟ್ ವಾಪಸ್ ಆಗಿದ್ದಾರೆ. ರಾಜ್ಯಪಾಲರು ಓದಿದ ಆ 2 ಸಾಲುಗಳಲ್ಲಿ ಏನಿತ್ತು? ಆರಂಭದಲ್ಲಿ ಎಲ್ಲರಿಗೂ ನಮಸ್ಕಾರ ಅಂತ ಮಾತ್ರ ಹೇಳಿದಂತಹ ಗವರ್ನರ್, ಮಾನ್ಯ ಮುಖ್ಯಮಂತ್ರಿಗಳು, ವಿಧಾನಸಭೆ, ವಿಧಾನ ಪರಿಷತ್ ಸದಸ್ಯರು, ಸಚಿವರಿಗೆ ನಮಸ್ಕಾರ, ವಿಧಾನಸಭೆ ಜಂಟಿ ಅಧಿವೇಶನಕ್ಕೆ ಎಲ್ಲರಿಗೂ ಸ್ವಾಗತ. ಇನ್ನೊಂದು ಅಧಿವೇಶನ ಉದ್ದೇಶಿಸಿ ಮಾತನಾಡ್ತಾ ಇರೋದಕ್ಕೆ ಹರ್ಷವಾಗ್ತಾ ಇದೆ. ರಾಜ್ಯದ ಆರ್ಥಿಕ ಸಾಮಾಜಿಕ ಅಭಿವೃದ್ಧಿಗೆ ಸರ್ಕಾರ ಬದ್ಧವಾಗಿದೆ ಅಂತ ಹೇಳಿ ಕೇವಲ 2 ಸಾಲುಗಳನ್ನಷ್ಟೇ ಓದಿ ವಾಪಸ್ಸಾಗಿದ್ದಾರೆ ರಾಜ್ಯಪಾಲರು. ಹಾಗಿದ್ರೆ ರಾಜ್ಯಪಾಲರು ಹೇಗೆ ತಮ್ಮ 2 ನಿಮಿಷದ ಸಾಲುಗಳನ್ನ ಓದಿ ಮುಗಿಸಿದ್ರು ಅಂತ ನೋಡ್ತಾ ಹೋಗೋಣ.
विधानसभा के माननीय नेता प्रतिपक्ष और माननीय मंत्रीगण एवं कर्नाटक विधानमंडल के सम्माननीय सदस्यगण, ಎಲ್ಲರಿಗೂ ನಮಸ್ಕಾರ. मैं राज्य विधानमंडल के संयुक्त अधिवेशन में आप सभी का हार्दिक स्वागत करता हूं। मुझे कर्नाटक विधानमंडल के एक और संयुक्त सत्र को संबोधित करते हुए हर्ष की अनुभूति हो रही है। कुल मिलाकर राज्य की आर्थिक, सामाजिक और भौतिक विकास की गति दो गुना करने के लिए मेरी सरकार पूरी तरह प्रतिबद्ध है। जय हिंद, जय कर्नाटक। विधानसभा के माननीय नेता प्रतिपक्ष और माननीय मंत्रीगण एवं कर्नाटक विधानमंडल के सम्माननीय सदस्यगण, ಎಲ್ಲರಿಗೂ ನಮಸ್ಕಾರ. मैं राज्य विधानमंडल के संयुक्त अधिवेशन में आप सभी का हार्दिक स्वागत करता हूं। मुझे कर्नाटक विधानमंडल के एक और संयुक्त सत्र को संबोधित करते हुए हर्ष की अनुभूति हो रही है। कुल मिलाकर राज्य की आर्थिक, सामाजिक और भौतिक विकास की गति दो गुना करने के लिए मेरी सरकार पूरी तरह प्रतिबद्ध है। जय हिंद, जय कर्नाटक। विधान।
ನೋಡಿ, ರಾಜ್ಯಪಾಲರು ತಮ್ಮ ಭಾಷಣವನ್ನ ಯಾವ ರೀತಿಯಾಗಿ ಓದಿ ಮುಗಿಸ್ಬಿಟ್ರು ಅನ್ನೋದನ್ನ ಗಮನಿಸಿದ್ರಿ. ಎಲ್ರಿಗೂ ಮೊದಲಿಗೆ ನಮಸ್ಕಾರವನ್ನ ತಿಳಿಸಿದ್ರು. ಆಮೇಲೆ ಮಾನ್ಯ ಮುಖ್ಯಮಂತ್ರಿಗಳು, ವಿಧಾನಸಭೆ ವಿಧಾನ ಪರಿಷತ್ ಸದಸ್ಯರು, ಸಚಿವರಿಗೆ ನಮಸ್ಕಾರ ಅಂತ ಹೇಳಿ ತಮ್ಮ ಎರಡು ಮಾತುಗಳನ್ನ ಮುಗಿಸಿ ಹೊರಟೇ ಬಿಟ್ರು.
मैं राज्य विधानमंडल के अधिवेशन में सभी का हार्दिक स्वागत करता हूं।
ಮುಗಿಸಿ ಹೊರಟಂತಹ ಸಂದರ್ಭದಲ್ಲಿ ಸದನದ ಒಳಗೆ ಯಾವ ರೀತಿಯಾಗಿ ಹೈ ಡ್ರಾಮಾ ನಡೀತಾ ಇದೆ ಅನ್ನೋದನ್ನ ಗಮನಿಸ್ತಾ ಇದ್ದೀರಿ. ಇನ್ನೊಂದು ಅಧಿವೇಶನ ಉದ್ದೇಶಿಸಿ ಮಾತನಾಡ್ತಾ ಇರೋದಕ್ಕೆ ಹರ್ಷ ಆಗ್ತಾ ಇದೆ ಅನ್ನುವಂತಹ ಮಾತುಗಳನ್ನಾಡಿ ತಮ್ಮ ಭಾಷಣವನ್ನ ಮುಗಿಸಿ ಹೊರಟಿದ್ದಾರೆ. ಇದಕ್ಕೆ ಕಾಂಗ್ರೆಸ್ನ ನಾಯಕರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಹಾಗಾದ್ರೆ ಸರ್ಕಾರದ ಭಾಷಣ ಓದೋದಕ್ಕೆ ರಾಜ್ಯಪಾಲರು ನಿರಾಕರಿಸಿದ್ ಯಾಕೆ? ಸರ್ಕಾರದ ಭಾಷಣವನ್ನ ಪೂರ್ತಿ ಓದಲಿಲ್ಲ ಯಾಕೆ ಗೊತ್ತಾ? ಭಾಷಣ ಓದದೆ ವಾಪಸ್ಸಾದ ರಾಜ್ಯಪಾಲರು ಇವರೇ ಮೊದಲ ಅಥವಾ ಈ ಹಿಂದೆ ಯಾರಾದ್ರೂ ಇದ್ರ? ರಾಜ್ಯದಲ್ಲಿ ಈ ಹಿಂದೆ ಯಾರೆಲ್ಲ ಭಾಷಣ ಬೆಂಕಿಯನ್ನ ಹೊತ್ತಿಸಿದ್ರು ಅನ್ನೋದರ ಕುರಿತು ಗ್ಯಾರಂಟಿ ನ್ಯೂಸ್ನಲ್ಲಿ ಎಕ್ಸ್ಕ್ಲೂಸಿವ್ ಮಾಹಿತಿ. ರಾಜ್ಯಪಾಲರ ಭಾಷಣ ಬೆಂಕಿಯ ಎಕ್ಸ್ಕ್ಲೂಸಿವ್ ಡೀಟೇಲ್ಸ್ ನಿಮ್ಮ Guarantee News ನೀಡ್ತಾ ಹೋಗುತ್ತೆ. ಇದೇ ಮೊದಲ ಬಾರಿಗೆ ಕರ್ನಾಟಕದಲ್ಲಿ ರಾಜ್ಯಪಾಲರು ಈ ರೀತಿಯಾಗಿ ವರ್ತಿಸಿದ್ದಾರಾ? ತಮ್ಮ ಒಂದು ನಿಮಿಷದ ಭಾಷಣವನ್ನ ಮುಗಿಸಿ ಹೊರಟಿದ್ದಾರಾ? ಅಥವಾ ಈ ಹಿಂದೆ ಕೂಡ ಈ ರೀತಿಯಾದಂತಹ ಘಟನೆ ನಡೆದಿತ್ತ? ಡೀಟೇಲ್ಸ್ ಕೊಡ್ತೀವಿ. ಭಾಷಣದ ಆರಂಭದಲ್ಲೇ MNREGA ಉಲ್ಲೇಖಕ್ಕೆ ಕೆಂಡವಾಗಿದ್ದಂತಹ ಗವರ್ನರ್ ಸರ್ಕಾರದ ಭಾಷಣದಲ್ಲಿ ಕೇಂದ್ರ ಸರ್ಕಾರದ ವಿರುದ್ಧವೇ ಪ್ರಸ್ತಾಪ. ಭಾಷಣ ಪ್ರತಿಯಿಂದ ಎರಡನೇ ಪೇಜ್ನಿಂದ ಆರನೇ ಪೇಜ್ ವರೆಗೆ ಉಲ್ಲೇಖ ಆಗಿತ್ತು. 4 ಪೇಜ್ಗಳಲ್ಲಿ ಕೇಂದ್ರದ ವಿರುದ್ಧ ಆರೋಪ ಮಾಡಿದ್ದಂತಹ ಸರ್ಕಾರ ಹಂಸರಾಜ್ ಭಾರದ್ವಾಜ್ ಹಾದಿಯನ್ನೇ ಅನುಸರಿಸಿದ ಗವರ್ನರ್ ಗೆಹ್ಲೋಟ್. ಈ ಹಿಂದೆ ಬಿಎಸ್ವೈ ಸರ್ಕಾರದ ವೇಳೆ ಸಮರ ಸಾರಿದ್ದಂತಹ ಹಂಸರಾಜ್ ಅಂದು ಭಾಷಣವನ್ನ ಅರ್ಧ ಓದಿ ವಾಪಸ್ ಹೋಗಿದ್ದಂತಹ ಹಂಸರಾಜ್ ಅದಕ್ಕೂ ಮೊದಲು ಭಾಷಣವನ್ನ ಖುರ್ಷೀದ್ ಆಲಂ ಖಾನ್ ಮೊಟಕುಗೊಳಿಸಿದ್ರು. ಭಾಷಣ ಪ್ರತಿಯ ಮೊದಲ ಕೊನೆಯ ಪುಟವನ್ನೇ ಓದಿ ವಾಪಸ್ಸಾಗಿದ್ದಂತಹ ಖಾನ್ ಇದೀಗ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಸಮರ ಸಾರಿರುವಂತಹ ಗವರ್ನರ್ ಗೆಹ್ಲೋಟ್ ಕೇವಲ 2 ಸಾಲುಗಳನ್ನಷ್ಟೇ ಓದಿ ವಾಪಸ್ಸಾಗಿದ್ದಾರೆ ರಾಜ್ಯಪಾಲರು. ಇದೀಗ RajyaPala ಥಾವರ್ಚಂದ್ ಗೆಹ್ಲೋಟ್ ಅವರ ಸರದಿ. ಈ ಹಿಂದೆ ಕೂಡ ಯಡಿಯೂರಪ್ಪನವರ ಸರ್ಕಾರ ಇದ್ದಂತಹ ಸಂದರ್ಭದಲ್ಲಿ ಆಗಿದೆ ಅನ್ನುವಂತಹ ಮಾಹಿತಿ ಸಿಗ್ತಾ ಇದೆ. ಇದೇನು ಹೊಸದೇನಲ್ಲ, ಹಾಗಾದ್ರೆ ಇದು ಮೂರನೇ ಬಾರಿಗೆ ರಿಪೀಟ್ ಆಗ್ತಾ ಇರುವಂಥದ್ದು. ಕೇಂದ್ರ ಸರ್ಕಾರದ ವಿರುದ್ಧವೇ ಪ್ರಸ್ತಾಪ ಸಲ್ಲಿಕೆಯಾಗಿದೆ. ಸೊ ಹಾಗಾಗಿ ಅದನ್ನ ಓದೋದಕ್ಕೆ ಮುಂದೆನೇ ಬಂದಿಲ್ಲ ರಾಜ್ಯಪಾಲರು. ಭಾಷಣ ಪ್ರತಿಯಿಂದ ಎರಡನೇ ಪೇಜ್ನಿಂದ ಆರನೇ ಪೇಜ್ ವರೆಗೂ ಕೂಡ ಉಲ್ಲೇಖವನ್ನ ಮಾಡಲಾಗಿತ್ತು. 4 ಪೇಜ್ಗಳಲ್ಲಿ ಕೇಂದ್ರದ ವಿರುದ್ಧ ಆರೋಪವನ್ನ ಮಾಡಿದ್ದಂತಹ ರಾಜ್ಯ ಸರ್ಕಾರ ಹಂಸರಾಜ್ ಭಾರದ್ವಾಜ್ ಹಾದಿಯನ್ನೇ ಇದೀಗ ಗವರ್ನರ್ ಗೆಹ್ಲೋಟ್ ಅನುಸರಿಸಿದ್ದಾರೆ. ಇದು ಹೊಸದಲ್ಲ ಅನ್ನೋದು ಅಲ್ಲಿಗೆ ಖಾತ್ರಿಯಾಯಿತು.
ಹಾಗಾದ್ರೆ ಮುಂದಿನ ನಡೆ ಏನು ಅನ್ನುವಂತಹ ಪ್ರಶ್ನೆಗಳು ಎಲ್ಲರನ್ನೂ ಕೂಡ ಕಾಡ್ತಾ ಇದೆ. ಈ ರೀತಿಯಾಗಿ ಕಾಂಗ್ರೆಸ್ನ ನಾಯಕರು ಸದನದ ಒಳಗೆ ನಡ್ಕೊಂಡಿರೋದಕ್ಕೆ ಒಂದಷ್ಟು ಆಕ್ರೋಶಗಳು ಕೂಡ ವ್ಯಕ್ತವಾಗ್ತಾ ಇದೆ.
सदस्यगण,
ಕಾಂಗ್ರೆಸ್ನ ನಾಯಕರು ಯಾವಾಗ ಈ ಥಾವರ್ಚಂದ್ ಗೆಹ್ಲೋಟ್ ಅವರು ಒಂದು ನಿಮಿಷದ ಭಾಷಣವನ್ನ ಮುಗಿಸಿ ಹೊರಡ್ತಾ ಇದ್ರು, ಅವಾಗ್ಲೇ ತಡೆ ಹಿಡಿಯೋದಕ್ಕೆ ಒಂದಷ್ಟು ಪ್ರಯತ್ನಗಳನ್ನ ಕೂಡ ಮಾಡಿದ್ದಾರೆ ಸದನದ ಒಳಗೆ.
मैं राज्य विधानमंडल के सभी का हार्दिक स्वागत मुझे कर्नाटक विधानमंडल के
ಇಲ್ಲ, ನೀವು ಓದಲೇಬೇಕು ಅಂತ ಹೇಳಿ ಅವರನ್ನ ತಡೆ ಹಿಡಿಯುವಂತಹ ಕೆಲಸಗಳು ಕೂಡ ಆಗಿದೆ.
सत्र को संबोधित हो रही है।
ಆದ್ರೆ
कुल मिलाकर राज्य की आर्थिक, सामाजिक और भौतिक विकास की गति दो गुना करने के लिए मेरी सरकार पूरी तरह प्रतिबद्ध है। जय हिंद।